ಹಾಯ್, ನಮಸ್ತೆ. ನನ್ನ ಹೆಸರು ಅಕ್ಷತಾ ಅಂತ. ನಾನಿಲ್ಲ ಬ್ಯಾಂಗ್ಳೂರ್ ಕತ್ರಿಗುಪ್ಪೆಲಿರೋದು. ನಾನಿಲ್ಲಿ ಇವತ್ತು ಏನು ಹೇಳಕ್ ಬಯಸ್ತಾ ಇದ್ದೀನಿ ಅಂದರೆ, ನನಗೊಬ್ಬ ಆರು ವರ್ಷದ ಮಗ ಇದ್ದಾನೆ. ಅವನು ಬಂದ್ಬಿಟ್ಟು A D H D, autism, hyper ಪ್ರಾಬ್ಲಮಿಂದ ನನ್ನ ಮಗ ಇದ್ದಾನೆ. ಅವ್ನಿಗೇನಂದ್ರೆ ನಾನು ತ್ರೀ ಇಯರ್ಸಿಂದನೇ ನನಗೆ ಗೊತ್ತಾಯಿತು ಅವ್ನ ಪ್ರಾಬ್ಲಮ್ ಏನಿದೆ, ನಾರ್ಮಲ್ ಮಕ್ಳ ಥರ ಇಲ್ಲ, ಸ್ಪೀಚು ಬರ್ತಾ ಇಲ್ಲ ಅಂತ ಇಲ್ಲ. ನಾನು ಎಲ್ಲ ಈ ಥರ ಯಾವ ಸೆಂಟರ್ಸ್ ಇದೆ, ಡಾಕ್ಟರ್ಸ್ನೆಲ್ಲ ಸಜೆಸ್ಟ್ ಮಾಡಿ ಸ್ಟಾರ್ಟಿಂಗಿಂದನೇ ಸ್ಪೀಚ್ ಥೆರಪಿ ಎಲ್ಲನೂ ಓ ಟಿ ಎಲ್ಲ ತೊಗೊಂಡಿದ್ದೀನಿ. ತ್ರೀ ಇಯರ್ಸು ನಾನು ಎಲ್ಲ ತಗೊಂಡು ಎಲ್ಲ ಕಡೆ ಮೈಸೂರೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡಿ ಎಲ್ಲ ಒಂದು ಸುಮಾರು ಒಂದು ಟೆನ್ ಸೆಂಟರ್ಸ್ಗೆಲ್ಲ ಹೋಗಿದ್ದೀನಿ. ಎಲ್ಲ ಕಡೆ ಸಿಕ್ಸ್ ಮಂತು, ಒನ್ ಇಯರು ಎಲ್ಲ ಕೋರ್ಸ್ ಅವನಿಗೆ ಟ್ರೈನಿಂಗ್ ಕೊಡ್ಸಿದ್ದೀನಿ. ಬಟ್ ಏನೂ ಇಂಪ್ರೂವ್ಮೆಂಟ್ ಆಗಿಲ್ಲ. ಲಾಸ್ಟಲ್ಲಿ ಫೈನಲ್ ನಾನು ಹಸ್ಬೆಂಡ್ ಏನು ಮಾಡಿದ್ವಿ, ಬೇಡ ಬಿಟ್ಬಿಡೋಣ, ಅವ್ನ ಹಣೆ ಬರಹ ಇದ್ದಂಗೆ ಆಗುತ್ತೆ, ಇದೇ ಥರ ಸ್ಪೆಷಲ್ ಸ್ಕೂಲ್ಗಳಿರುತ್ತೆ, ಅದಕ್ಕೆ ಜಾಯಿನ್ ಮಾಡಿಸ್ಬಿಡೋಣ, ಎಷ್ಟು ಇಂಪ್ರೂವ್ ಆಗುತ್ತಾನೆ ಅಷ್ಟು ಇಂಪ್ರೂವ್ ಆಗಲಿ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಆವಾಗ ಗೂಗಲಲ್ಲಿ ಸ್ಪೆಷಲ್ ಸ್ಕೂಲ್ ಸರ್ಚ್ ಮಾಡಬೇಕಾದ್ರೆ ನನಗೆ the spiritual special school ಅಂತ ಸಿಕ್ತು. ಇಲ್ಲಿ ನೋಡೋಣ ಒಂದ್ಸರಿ ವಿಚಾರಿಸ್ಕೊಂಬರೋಣ ಅಂತ ಬಂದಮೇಲೆ ಇಲ್ಲಿ ನವೀನ್ ಸರ್ ಅಂತ, ನವೀನ್ ಕುಂಬ್ಳೆ ಸರ್ ಅಂತ ಡೈರೆಕ್ಟರ್ ಇದ್ದಾರೆ. ಅವರು I B B class ಬಗ್ಗೆ ನನಗೆ ಎಕ್ಸ್ಪ್ಲೇನ್ ಮಾಡಿದ್ದು, ಮಕ್ಕಳು ಏನಕ್ಕೆ ಈ ಥರ ಆಗಿರ್ತಾರೆ, ಏನು ಮಾಡಬೇಕು, ಯಾವ ಟೈಮಲ್ಲಿ ಏನು ಕೊಟ್ಟರೆ ಸರಿ ಹೋಗ್ತಾರೆ ಅಂತ ಹೇಳಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. I B B class ಅಂದರೆ ಏನಂದರೆ ಡೈರೆಕ್ಟು ಬೇರೆ ಸೆಂಟರ್ ಥರ ಸ್ಪೀಚ್ ಥೆರಪಿಗೆ ಹಾಕ್ಬಿಡೋದು ಅವ್ರನ್ನ, ಇಲ್ಲ ಓ ಟಿ ಕ್ಲಾಸ್ ತಗೊಳ್ಳಿ ಈ ಥರ ಮಾಡಲ್ಲ ಅವರು. ತ್ರೀ ಮಂತ್ಸ್ ಆ ಮಕ್ಕಳನ್ನ ರೆಡಿ ಮಾಡ್ಕೋತಾರೆ. ನಾನಿಲ್ಲಿ ಜಾಯ್ನ್ ಆಗಿ ಫೈವ್ ಮಂತ್ಸ್ ಆಯಿತು ನನ್ನ ಮಗನ ಜಾಯ್ನ್ ಮಾಡಿಸಿ. First starting three months I B B ಅಂತ ತಗೊಂಡಿದ್ದೆ. ಇವಾಗ ಟೂ ಮಂತ್ಸಿಂದ I E P start ಆಗಿದೆ ಅವನಿಗೆ. I P I B ಬಿಲೇ ಅವನು ಎಲ್ಲ ಚೇಂಜಸ್ ಗೊತ್ತಾಗಿತ್ತು ನನಗೆ. ಐ ಕಾಂಟ್ಯಾಕ್ಟ್ ಬಂದಿತ್ತು, ಮತ್ತು speech two two words start ಮಾಡ್ದ, ಮತ್ತು ಬಿಹೇವಿಯರ್ ಬಂದಿತ್ತು, ನಾನು ಹೇಳಿದ್ದೆಲ್ಲ ಕೇಳಕ್ಕೆ ಸ್ಟಾರ್ಟ್ ಮಾಡ್ದೆ. ಇವಾಗಂತೂ I E P start ಆದಮೇಲೆ ಟೂ ಮಂತ್ಸಿಂದ ಎಲ್ಲ ಬರೆಯೋದ್ರಿಂದ ಹಿಡಿದು ಎಲ್ಲ ನಾವೇನು ಹೇಳಿದ್ರು ಮಾಡ್ತಾನೆ. ತುಂಬ ಚೇಂಜಸ್ ಆಗಿದೆ. ನನಗೆ ಅವ್ನು ನಾರ್ಮಲ್ ಅಂತಾನೆ, ನಾರ್ಮಲ್ ಕಿಡ್ ಅಂತಾನೆ ಅನ್ನಿಸ್ತಾ ಇದೆ. ಕ್ಲಾಸ್ ಅಂದ್ರೆ ಏನಂದ್ರೆ ಇಲ್ಲಿ ಸ್ಪೆಷಲ್ ಎಜುಕೇಟೆಡ್ ಇದೆ ಎಜುಕೇಟೆಡ್ ಇದ್ದಾರೆ. ಅದೇನಂದ್ರೆ ಅವ್ರಿಗೆ ಮಾಮೂಲಿ ನಾವು ನಾರ್ಮಲ್ ಸ್ಕೂಲ್ಗೆ ಯಾವ ಥರ ಸೇರ್ಸಿದ್ರೆ ಮಕ್ಕಳು ಹೆಂಗೆ ರೈಟಿಂಗ್ ಇರುತ್ತೆ, ಸ್ಟಡಿ ಇರುತ್ತೆ, ಅದೇ ಥರನೇ ತೊಗೊಂಡು ಹೋಗ್ತಾರೆ. ಅದ್ರ ಜೊತೆಗೆ daily I E P I B B program one hour ಇದ್ದೇ ಇರುತ್ತೆ, ಆ ಸೆಷನ್ನು ಇರುತ್ತೆ. ಅವ್ರಿಗೆ ಎರಡು I E P ಮತ್ತು I B B ಎರಡು ಎರಡು ಬಂದಿರೋದ್ರಿಂದ ಮಕ್ಕಳಿಗೆ ಸ್ಪೀಚು ಮತ್ತು ಕಲಿಯೋದಕ್ಕೆ ಎಲ್ಲ ತುಂಬ ಅನುಕೂಲ ಆಗಿದೆ. ನನ್ನ ಮಗ after three months I B B class ಮುಗಿದ್ಮೇಲೆ ಅವ್ನಿಗೆ ಆಲ್ಮೋಸ್ಟ್ ಎಲ್ಲ ಸ್ಪೀಚು ಬಂದ್ಬಿಡ್ತು. ಟೂ ವರ್ಡ್ಸು ಅವ್ನಿಗೆ ಏನು ಬೇಕು ಅದನ್ನು ಅವನೇ ಕೇಳೋ ಥರ ರೆಡಿ ಆದ. ನನ್ನ ಫ್ಯಾಮಿಲಿಲಿ ಎಲ್ಲರೂ ಹೇಳ್ತಾ ಇದ್ರು ಅವನಿಗೆ ಕಿವಿನೇ ಕೇಳಿಸಲ್ವೇನೋ, ಅಲ್ಲಿ ತೋರಿಸಿ ಇಲ್ಲಿ ತೋರಿಸಿ ಅಂತ. ನಾವೆಲ್ಲ ಕಡೆ ತೋರಿಸಿದ್ವಿ, ಬಟ್ ಅವ್ರು ಹೇಳೋದು ಗೊತ್ತಿರುತ್ತಲ್ಲ ಫ್ಯಾಮಿಲಿಯವರು, ಅವ್ರಿಗೆ ಗೊತ್ತಿರಲ್ಲ, ಎಲ್ಲರಿಗೂ ಹೇಳ್ಕೊಳಕ್ಕಾಗಲ್ಲ. ನಾವು ಸರ್ಟಿಫಿಕೇಟ್ ಕೊಟ್ಟು ಇಲ್ಲಿ ತೋರಿಸಿದೀವಿ ಅಲ್ಲಿ ತೋರಿಸಿದೀವಿ ಅಷ್ಟು ಖರ್ಚು ಮಾಡಿದೀವಿ ಅಂತ ಹೇಳ್ಕೊಳಕ್ಕಾಗಲ್ಲ. ಮಾತಾಡೋರು ಮಾತಾಡಲಿ ಅಂತ ಅದನ್ನ ನಾನು ಹಾಗೆ ತಗೋತಾ ಇದ್ದೆ. ಇವತ್ತು ನಾನು ಯಾವುದೇ ಒಂದು ಫಂಕ್ಷನ್ ಕರ್ಕೊಂಡೋದ್ರು ನನ್ನ ಮಗ ಮಾತಾಡೋದು, ನಾನು ಹೇಳೋದಕ್ಕೆಲ್ಲ ರೆಸ್ಪಾನ್ಸ್ ಮಾಡೋದು ನೋಡಿ ಅವರೇ ಅನ್ಕೋತಾರೆ, ನಾವು ಸುಮ್ಮನೆ ಈ ಥರ ಮಾತಾಡ್ಬಿಟ್ನಲ್ಲ ಅಂದ್ಬಿಟ್ಟು ಎಷ್ಟು ಇಂಪ್ರೂವ್ ಆಗಿದ್ದಾನೆ ಅಂತ ಖುಷಿ ಪಡ್ತಿದ್ದಾರೆ. ನಾನು ನನ್ನ ಮಗ ಇಪ್ಪತ್ನಾಲ್ಕು ಗಂಟೆ ನನ್ನ ಜೊತೆ ಇರ್ತಾನೆ, ನನಗೆ ಅವ್ನ ಇಂಪ್ರೂವ್ಮೆಂಟ್ ಗೊತ್ತಾಗುತ್ತೆ. ಬಟ್ ಆದರೆ ನನ್ನ ಮನೆಯವರು ಗುರ್ತಿಸ್ತಾ ಇದ್ದಾರೆ, ನಮ್ಮ ಅತ್ತೆ ಮಾವ ಆಗಲಿ ನನ್ನ ಹಸ್ಬೆಂಡ್ ಆಗಲಿ. ನನ್ನ ಹಸ್ಬೆಂಡ್ ಗುರ್ತಿಸಿ ಈ ಸ್ಕೂಲ್ ಈ ಥರ ಇದೆ, ನನ್ನ ಮಗ ಅಲ್ಲ ಬೇರೆ ಮಕ್ಕಳು ಇಂಪ್ರೂವ್ ಆಗಬೇಕು ಅಂತ ಹೇಳಿ ಇಬ್ಬರನ್ನ ಸಜೆಸ್ಟ್ ಮಾಡಿದ್ದಾರೆ. ನನ್ನ ಹಸ್ಬೆಂಡ್ ಫ್ರೆಂಡ್ ಮಕ್ಕಳು ಇದೇ ಥರ ಪ್ರಾಬ್ಲಮ್ ಇತ್ತು, ಇಬ್ಬರನ್ನ ಸಜೆಸ್ಟ್ ಮಾಡಿ ಅವರು ಇಲ್ಲಿಗೆ ಜಾಯ್ನ್ ಆಗಿದ್ದಾರೆ.
ಅದಲ್ದಲೆ ಇಲ್ಲಿ ಮಂತ್ಲಿ ಒಂದು ಸರಿ ಒಂದು ಕ್ಲಾಸ್ ತ್ರೀ ಅವರ್ಸು ಪೇರೆಂಟ್ಸ್ಗೆ ಅಂತಲೇ I B B class ತಗೋತಾರೆ ನವೀನ್ ಕುಂಬ್ಳೆ ಸರ್. ನಮಗೇನಾದರೂ ಈಗ ನಮ್ಗೆ ಎಷ್ಟು ಸ್ಟ್ರೆಸ್ ಇರುತ್ತೆ, ಎಷ್ಟು ಟೆನ್ಷನ್ ಇರುತ್ತೆ, ಅದೆಲ್ಲ ಆ ತ್ರೀ ಅವರ್ಸ್ ಕ್ಲಾಸ್ ಅಟೆಂಡ್ ಮಾಡಿದ್ರೆ ಎಷ್ಟು ಕೂಲ್ ಆಗ್ತೀವಿ ನಾವಂದರೆ ಅಷ್ಟು ಟೆನ್ಷನ್ ಎಲ್ಲ ಮರಿತೀವಿ. ಅದೆಲ್ಲ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೇನೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಮಕ್ಕಳು ಏನಂದರೆ ಮುಂಚೆ ಎಲ್ಲ ಬೇರೆ ಡಾಕ್ಟರ್ಸ್ ಹತ್ರ ಎಲ್ಲ ತೋರಿಸ್ಮೇಲೆ ನಿಮಗೆ ಗೊತ್ತು, ಎಲ್ರಿಗೂ ಮೆಡಿಸಿನ್ ಕೊಟ್ಟಿರ್ತಾರೆ, ಏನೇನೋ ಪೌಡರ್ಗಳು ಎಲ್ಲ ಕೊಟ್ಟಿರ್ತಾರೆ, ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಮಕ್ಕಳು. ಅದು ಕೊಟ್ರೇನೆ ಸ್ವಲ್ಪ ಕಂಟ್ರೋಲ್ ಆಗೋದು ಈ ಥರ. ಬಟ್ ಇಲ್ಲಿ ಆ ಥರ ಅಲ್ಲ, ಯಾವುದೇ ಮಕ್ಕಳು ಮೆಡಿಸನ್ಗೆ ಅಡಿಕ್ಟ್ ಆಗಿದ್ರು ಬಂದು ತ್ರೀ ಟೂ ತ್ರೀ ಮಂತ್ಸ್ ಒಳಗಡೆ ಅದನ್ನೆಲ್ಲ ಸ್ಟಾಪ್ ಮಾಡಿಸ್ತಾರೆ. ಸ್ಟಾಪ್ ಮಾಡಿಸಿ ಮಕ್ಕಳು ನಾರ್ಮಲ್ ಮಕ್ಳ ಥರ ಇರಬೇಕು, ಆ ಥರ ಬಿಡಿಸಿದ್ದಾರೆ. ಆಮೇಲೆ ಇಲ್ಲಿ ಅಂತಲ್ಲ, ಫಾರಿನ್ನಿಂದ ಎಲ್ಲ ಅಲ್ಲಿ ಹುಷಾರಾಗದೇ ಇರೋ ಮಕ್ಕಳೆಲ್ಲ ಇಲ್ಲಿ ಬಂದು ಇಲ್ಲೇನೆ ಈ ಸ್ಕೂಲ್ ಸರೌಂಡಿಂಗು ಮನೆ ಮಾಡಿಕೊಂಡು ಇದ್ದಾರೆ. ಆಮೇಲೆ ನನಗೆ ಗೊತ್ತೆ, ತುಮಕೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ, ತುಂಬ ಬಿಡದಿ ಸೈಡಿಂದ ಎಲ್ಲ ಬಂದು ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ದೂರ ದೂರದಿಂದ ಬಂದು ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಇದ್ದು ಮಕ್ಕಳನ್ನ ಹುಷಾರು ಮಾಡಿಕೊಂಡು ಆಮೇಲೆ ಖುಷಿ ಪಟ್ಟು ಅವರು ಎಷ್ಟು, ನಾನೇ ನನಗೆ ನೋಡಿದ್ದೀನಿ, ಎಷ್ಟೊಂದು ಖುಷಿಯಿಂದ ಹೋಗಿರೋರ್ನ ನೋಡಿದ್ದೀನಿ. ನಾನು ಕೊನೆಯದಾಗಿ ಏನು ಹೇಳಬೇಕು ಅಂತ ಬಯಸ್ತಾ ಇದ್ದೀನಿ ಅಂದರೆ, ಇಲ್ಲಿ ನವೀನ್ ಕುಂಬ್ಳೆ ಸರ್ ಮಾಡ್ತಾ ಇರೋಂಥ I B B program ಮತ್ತು I E P program ನನ್ನ ಮಕ್ಕಳು ಎಲ್ಲ ಮಕ್ಳಿಗೂ ತುಂಬ ಅನುಕೂಲ ಆಗಿದೆ. ಇಲ್ಲಿ ಬಂದಿರೋರು ಎಲ್ಲರೂ ಅಷ್ಟೇ ತ್ರೀ ಮಂತ್ಸಿಗೆ ತುಂಬ ಚೇಂಜಸ್ ಕಾಣಿಸ್ತಾ ಇದ್ದಾರೆ. ಎಲ್ಲ ಪೇರೆಂಟ್ಸ್ ಅದೇ ಹೇಳೋದು. ನಾನು ಹೇಳೋದು, ಈ ಥರ ಪೇರೆಂಟ್ಸ್ ಯಾರ್ಯಾರು ಅನುಭವಿಸ್ತಾ ಇದ್ದೀರಾ ಈ ಥರ ನೋವುಗಳು, ಈ ಥರ ಮಕ್ಕಳು ಹುಷಾರಾಗ್ತಿಲ್ಲ ಅಂತ ಎಲ್ಲ ಕಡೆ ಸುತ್ತಿ ಸುತ್ತಿ ಇದು ಮಾಡ್ತಿದ್ದೀರಾ, ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ನನ್ನ ಮಗನ ಥರನೇ ಎಲ್ಲ ಮಕ್ಕಳು ಹುಷಾರಾಗಬೇಕು ಅಂತ.
I go to school to learn. Learning gives creativity. Creativity leads to thinking. Think, thinking provides knowledge. Knowledge.